ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ವಿವಾದ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ಊರು ಅಂದಮೇಲೆ ಹತ್ತು ಜನರ ಬಗ್ಗೆ ಮಾತನಾಡೋರು ಇದ್ದೇ ಇರ್ತಾರೆ. ಅದರಲ್ಲೂ ಸಿನಿಮಾ ಇಂಡಸ್ಟ್ರಿಯವರು ಅಂದರೆ ಮುಗಿದೋಯ್ತು, ಬೇಡ ಬೇಡ ಅಂದರೂ ವಿವಾದ ಹುಟ್ಕೊಂಡು ಬರುತ್ತೆ. ಕಂಡೋರ್ ಮನೆಯ ಬೆಂಕಿಯಲ್ಲಿ ಚಳಿ ಕಾಯಿಸ್ಕೊಳ್ಳೋರೇ ಹೆಚ್ಚು ಬಿಡಿ. ಹೀಗಾಗಿ ಅನ್ಸುತ್ತೆ, ಒಬ್ಬಂಟಿ ಹೆಣ್ಣು ಅಂತ ಗೊತ್ತಾದ್ರೆ ಸಾಕು, ಅದೆಷ್ಟೋ ವಿವಾದ, ಎಂತೆಂಥ ಅಪವಾದ. ಆತ್ಮೀಯರೇ, ನಟಿ ಆರತಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಬಟ್ಟಲು ಕಣ್ಗಳ ಚೆಲುವೆಯನ್ನ ಮರೆಯೋದಕ್ಕೆ ಸಾಧ್ಯನಾ? ಅಣ್ಣವರ ಕಾಲದಲ್ಲಿ ಶುರುವಾದ ಇವರ ಸಿನಿಮಾ ಜರ್ನಿ ಕನ್ನಡದ ಪಾಲಿಗೆ ಎವರ್ಗ್ರೀನ್ ಚೆಲುವೆ ಅನ್ನೋ ಮಟ್ಟಕ್ಕೆ ಕೊಂಡೊಯ್ದಿತ್ತು. ಎಂಥೆಂಥ ಪಾತ್ರ ಮಾಡಿದವರು. ಬಹುಶಃ ಇದೇ ಚೆಲುವು ನಟಿ ಆರತಿ ಅವರ ಬದುಕಿನುದ್ದಕ್ಕೂ ವಿವಾದಗಳ ಸರಮಾಲೆಯನ್ನೇ ಹೊತ್ತು ತಿರುಗುವಂತೆ ಮಾಡಿದ್ದು. ನಟಿ ಆರತಿ ಅನ್ನೋ ಹೆಸರು ಬಂತು ಅಂದ್ರೆ ಸಾಕು, ಹತ್ತಾರು ವಿವಾದ ಸುಳಿದುಕೊಳ್ತವೆ. ನಟಿ ಆರತಿ ಅನ್ನೋ ಹೆಸರು ಬಂದ್ರೆ ಸಾಕು, ಹತ್ತಾರು ವಿವಾದ ಸುಳಿದು ಹೋಗ್ತವೆ. ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಹೆಸರು ಮಾಡಿ ಕೊನೆಗೆ ಕರ್ನಾಟಕವನ್ನೇ ಬಿಟ್ಟು ಮರೆಯಾಗಿ ಹೋದ್ರು. ದೂರದ ದೇಶದಲ್ಲಿ ಬದುಕು ಕಟ್ಕೊಂಡ್ರೂ ಸಹ ಅವರಿಗೆ ಕನ್ನಡದ ಮೇಲಿನ ಮಮತೆ ಕಮ್ಮಿ ಆಗಿಲ್ಲ. ಜನರ ಬಾಯಿಗೆ ಆಹಾರ ಆಗಬಾರದು ಅಂತ ಹುಟ್ಟಿದ ಊರನ್ನೇ ತೊರೆದವರು ಆಗೊಮ್ಮೆ ಈಗೊಮ್ಮೆ ಕದ್ದು ಕರ್ನಾಟಕಕ್ಕೆ ಬರ್ತಾರೆ. ಬಹುಶಃ ಆರತಿ ಸಾಮಾಜಿಕವಾಗಿ ಕಾಣಿಸ್ಕೊಳ್ಳದೆ ಅದೆಷ್ಟು ವರ್ಷಗಳೇ ಆಗೋದ್ವು. ಇವರನ್ನ ನೇರ ನೇರವಾಗಿ ನೋಡಿದವರೇ ಇಲ್ಲ ಬಿಡಿ, ಅಷ್ಟರ ಮಟ್ಟಿಗೆ ದೂರವಾಗಿ ಹೋಗಿದ್ದಾರೆ. ಹಾಗಾದ್ರೆ ಕರ್ನಾಟಕಕ್ಕೆ ಕದ್ದು ಮುಚ್ಚಿ ಬರೋದ್ಯಾಕೆ? ಅಂತಹದ್ದೇನಾಗಿದೆ? ನಟಿ ಆರತಿ ಇರೋದಾದ್ರೂ ಎಲ್ಲಿ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಂಗನಾಯಕಿ, ಗೆಜ್ಜೆ ಪೂಜೆ, ಶರಪಂಜರ, ನಾಗರಹಾವು, ಕಸ್ತೂರಿ ನಿವಾಸ, ಸತಿ ಸಕ್ಕುಬಾಯಿ, ಶುಭ ಮಂಗಳ, ಹೀಗೆ ಕಷ್ಟಪಟ್ಟು ಲೆಕ್ಕ ಹಾಕುವಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದವರು ನಟಿ ಆರತಿ. ಕನ್ನಡದ ಪಾಲಿಗೆ ಎಂದೆಂದಿಗೂ ಇವರೊಂಥರ ಮರೆಯಲಾಗದ ಮಾಣಿಕ್ಯ ಇದ್ದಂತೆ. ಆತ್ಮೀಯರೇ, ಪ್ರತಿಯೊಬ್ಬರ ಬದುಕು ಒಂದೇ ರೀತಿ ಇರಲ್ಲ. ನಮ್ಮ ಬದುಕು ಇದ್ದಂತೆ ನಿಮ್ಮ ಬದುಕು ಇರಲ್ಲ, ನಿಮ್ಮ ಬದುಕು ಇದ್ದಂತೆ ಬೇರಿನ್ಯಾರದ್ದು ಬದುಕು ಇರಲ್ಲ. ನಾವು ನೀವೆಲ್ಲ ಸಾಮಾನ್ಯರಲ್ಲಿ ಸಾಮಾನ್ಯರು. ನಮ್ಮ ನಿಮ್ಮ ಬಗ್ಗೆ ಮನೆಯವರು ಮಾತನಾಡ್ಕೊಳ್ಬೇಕು, ಎಲ್ಲ ಅಕ್ಕಪಕ್ಕದವರು ಮಾತನಾಡ್ಕೊಳ್ಬೇಕು. ಅದಕ್ಕೂ ಜಾಸ್ತಿ ಅಂದರೆ ನಮ್ಮ ಸಂಬಂಧಿಕರು ಮಾತನಾಡ್ಕೊಳ್ಬೇಕಷ್ಟೆ. ಅದೇ ಬಣ್ಣದ ಬದುಕಿನಲ್ಲಿದ್ದವರು ಅಥವಾ ಬೇರೆ ಕ್ಷೇತ್ರಗಳಲ್ಲಿ ದೊಡ್ಡ ಸಾಧನೆ ಮಾಡಿದವರನ್ನ ನೋಡಿ ಒಂದಲ್ಲ ಒಂದು ವಿಷಯಕ್ಕೆ ಚರ್ಚೆ ಆಗ್ತಾನೆ ಇರ್ತಾರೆ. ಅದು ವಿವಾದವೇ ಆಗಲಿ, ಹೊಗಳಿಕೆಯೇ ಆಗಲಿ, ಯಾವುದಾದ್ರೂ ಒಂದು ವಿಷಯಕ್ಕೆ ತಳುಕು ಹಾಕೊಳ್ತಾನೆ ಇರುತ್ತೆ. ಈಗ ನಟಿ ಆರತಿ ಬಗ್ಗೆಯೂ ಆಗ್ತಿರೋದಿದೆ. ಆಧ್ಯಾತ್ಮದ ಹಾದಿಯಲ್ಲಿ ಸಾಗ್ತಾ ಇರೋ ನಟಿ ಆರತಿ ಸಮಾಜಕ್ಕೆ ನಾಲ್ಕು ಜನರಿಗೆ ಒಳಿತಾಗುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ. ನೊಂದವರ ಬದುಕಿಗೆ ಆಸರೆ ಆಗ್ತಿದ್ದಾರೆ. ಆತ್ಮೀಯರೇ, ನಟಿ ಆರತಿಯವರ ಜೀವನ ಹಲವು ಏರುಪೇರುಗಳ ಪ್ರಯಾಣ. ಮೇರು ನಿರ್ದೇಶಕರಾದ ಪುಟ್ಟಣ್ಣ ಕಣಗಾಲ್ ಕಾಲದಲ್ಲಿ ಕನ್ನಡ ಸಿನಿಮಾ ರಂಗದಲ್ಲಿ ಮಿಂಚಿನ ಸಂಚಾರ ಸೃಷ್ಟಿಸಿದ ನಟಿ ಇವರು.
ಅಂದು ಸಹಜ ಸುಂದರಿ ಅಂತ ಕರೆಸಿಕೊಳ್ತಾ ಇದ್ದ ನಟಿ ಆರತಿ ಆ ಕಾಲದಲ್ಲಿ ಸ್ಟಾರ್ ನಟಿಯಾಗಿ ಮೆರೆದವರು. ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಅನಂತ್ನಾಗ್, ಶಂಕರ್ನಾಗ್, ಅಂಬರೀಶ್, ರಾಮಕೃಷ್ಣ ಸೇರಿದಂತೆ ಹಲವು ನಟರೊಂದಿಗೆ ಜೋಡಿಯಾಗಿ ತೆರೆ ಮೇಲೆ ಮಿಂಚಿದವರು. ಇಂಥ ಮೇರು ನಟಿ ಆರತಿ ತಮ್ಮನ್ನ ಸಿನಿಮಾ ರಂಗಕ್ಕೆ ಪರಿಚಯಿಸಿದ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಜೊತೆ ಮದುವೆ ಆಗ್ತಾರೆ. ಯಾವಾಗ ಪುಟ್ಟಣ್ಣ ಅವರನ್ನ ಮದುವೆಯಾದ್ರು ಆಮೇಲೆ ಸಿನಿಮಾ ಪಯಣಕ್ಕೆ ದೊಡ್ಡದೊಂದು ಬ್ರೇಕ್ ಬಿದ್ದು ಹೋಗಿತ್ತು. ಪ್ರೀತಿಸಿ ಮದುವೆಯಾಗಿದ್ದ ಆರತಿ ಪುಟ್ಟಣ್ಣ ಮಧ್ಯೆ ಆರಂಭದಲ್ಲಿ ಎಲ್ಲವೂ ಸರಿಯಿತ್ತು. ಆದರೆ ಕಾಲ ಕಳೆದಂತೆ ಮನಸ್ತಾಪ ಭುಗಿಲೆದ್ದವು. ಇಬ್ಬರ ನಡುವೆ ಅಂತರ ಹೆಚ್ಚುತ್ತಾ ಹೋಯಿತು. ಆರತಿ ಬಾಳಲ್ಲಿ ಇನ್ನೊಬ್ಬ ವ್ಯಕ್ತಿಯ ಆಗಮನವಾಯಿತು. ಅವರೇ ಅಂದಿನ ಶಿಕ್ಷಣ ಮಂತ್ರಿ ಎಂ ರಘುಪತಿ. ಆತ್ಮಿಕರೇ, ಅದೇನೋ ಗೊತ್ತಿಲ್ಲ, ನಟಿ ಆರತಿಯನ್ನ ವಿವಾದಗಳು ಮೇಲಿಂದ ಮೇಲೆ ಹುಟ್ಕೊಂಡು ಬರೋದಕ್ಕೆ ಶುರುವಾದವು. ಆರತಿ ಬಾಳಲ್ಲಿ ಬಂದ ಮತ್ತೊಬ್ಬ ಹೊಸ ವ್ಯಕ್ತಿಯಿಂದ ಪುಟ್ಟಣ್ಣ ಕಣಗಾಲ್ ಮತ್ತು ಆರತಿ ದಾಂಪತ್ಯ ಸಂಪೂರ್ಣವಾಗಿ ಮುರಿದ್ಬಿತ್ತು ಅಂತ ಅಂದಿನ ಕಾಲದಲ್ಲಿ ಹಲವರು ಮಾತನಾಡಿಕೊಂಡಿದ್ರು. ಕೆಲ ಪತ್ರಿಕೆಗಳಲ್ಲೂ ಇದು ಸುದ್ದಿಯಾಗಿತ್ತಂತೆ. ಹೀಗೆ ಬಂದವರು ಬೇರೆ ಯಾರೂ ಅಲ್ಲ, ಅಂದಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಸಂಪುಟದಲ್ಲಿ ಪ್ರವಾಸೋದ್ಯಮ ಮತ್ತು ಶಿಕ್ಷಣ ಮಂತ್ರಿಯಾಗಿದ್ದ ಎಂ ರಘುಪತಿಯವರು. ಆರತಿ ಮತ್ತು ಎಂ ರಘುಪತಿಯವರ ಸ್ನೇಹ ಪುಟ್ಟಣ್ಣ ಅವರಿಂದ ದೂರ ಆಗಲು ಕಾರಣ ಆಯಿತು ಅಂತ ಹೇಳಲಾಗುತ್ತೆ. ಯಾವಾಗ ಆರತಿ ದೂರ ಆದರೂ ಪುಟ್ಟಣ್ಣ ಖಿನ್ನತೆಗೆ ಜಾರಲು ಶುರು ಮಾಡಿದ್ರು ಅಂತ ಸಿನಿಮಾ ಪಂಡಿತರು ಈಗಲೂ ವಿಶ್ಲೇಷಣೆ ಮಾಡ್ತಾರೆ. ಇಂತಹದ್ದೆಲ್ಲ ಸುದ್ದಿ ಹರಿದಾಡಿದ ಒಂದಿಷ್ಟು ದಿನದಲ್ಲೇ ಪುಟ್ಟಣ್ಣ ಕಣಗಾಲ್ ತೀರ್ಕೊಳ್ತಾರೆ. ಪುಟ್ಟಣ್ಣ ಕಣ್ಮರೆಯಾದ ಬಳಿಕ ಆರತಿ ಮತ್ತು ರಘುಪತಿಯವರ ಸ್ನೇಹ ಕೂಡ ಹೆಚ್ಚು ಟೈಮ್ ಇರಲಿಲ್ಲ. ಹತ್ತಾರು ಸುದ್ದಿಗಳಿಂದ ನೊಂದು ಹೋಗಿದ್ದ ನಟಿ ಆರತಿಗೆ ಒಂದು ನೆಮ್ಮದಿಯ ಬದುಕು ಬೇಕಿತ್ತು. ಎಲ್ಲವನ್ನ ಅರಿತುಕೊಂಡು ಸಂಸಾರ ನಡೆಸುವಂತ ಪತಿ ಬೇಕಿತ್ತು. ಆಗ ಸಿಕ್ಕವರೇ ಚಂದ್ರಶೇಖರ್ ದೇಸಾಯಿ ಗೌಡರ್. ಇವರು ಆ ಕಾಲದಲ್ಲೇ ಅಮೆರಿಕಾದಲ್ಲಿ ದೊಡ್ಡ ಬಿಸ್ನೆಸ್ ಮಾಡ್ಕೊಂಡಿದ್ರು. ಇವರನ್ನೇ ಮದುವೆಯಾಗಿ ಅಲ್ಲೇ ಸೆಟ್ಲ್ ಆಗ್ಬಿಡ್ತಾರೆ. ಇಲ್ಲ ಸಲ್ಲದ ಸುದ್ದಿ ಹಬ್ಬಿಸಿ ಬದುಕಿನುದ್ದಕ್ಕೂ ಬರೆ ಎಳೆದವರಿಗೊಂದು ವಿದಾಯ ಹೇಳಿ ಅಮೆರಿಕಾಗೆ ಹೋಗ್ತಾರೆ. ಹೀಗೆ ದೂರದ ದೇಶಕ್ಕೆ ಹೋದ ಆರತಿ ನಿಧಾನವಾಗಿ ಆಧ್ಯಾತ್ಮದತ್ತ ವಾಲಿದ್ರು. ನಟಿ ಆರತಿಗೆ ಯಶಸ್ವಿನಿ ಅನ್ನೋ ಮಗಳಿದ್ದಾರೆ. ಸದ್ಯ ಆರತಿ ಸಂಸಾರ ಅಮೆರಿಕಾದಲ್ಲೇ ಬದುಕು ಕಟ್ಕೊಂಡಿದೆ. ಈ ಮಧ್ಯೆ ಕೋಲಾರದ ಕೆಲವು ಹಳ್ಳಿಗಳನ್ನ ದತ್ತು ತೆಗೆದುಕೊಂಡು ಬಡವರ ಏಳಿಗೆಗಾಗಿ ಕೋಟಿ ಕೋಟಿ ಹಣ ಸುರಿದ್ರು. ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಿದ್ರು. ಆತ್ಮೀಯರೇ, ಸದ್ಯ ಆರತಿ ಕನ್ನಡಿಗರಿಂದ ದೂರ ಆಗಾಗಿದೆ. ಕನ್ನಡದ ಮಗಳಿಗೆ ಇಲ್ಲಿ ಅದೆಷ್ಟು ದೊಡ್ಡ ಗೌರವ ಸಿಕ್ತೋ ಅಷ್ಟೇ ಹೀಯಾಳಿಕೆ, ಇಲ್ಲ ಸಲ್ಲದ ಅಪವಾದಗಳು ಅವರನ್ನ ತುಂಬಾನೇ ಕಾಡಿತ್ತು. ಹೀಗಾಗಿ ಆಗಾಗ ಬೆಂಗಳೂರಿಗೆ ಬಂದ್ರು ಯಾರೊಬ್ಬರಿಗೂ ಗೊತ್ತಾಗದಂತೆ ಬಂದು ಹೋಗ್ತಾರೆ. ಹೀಗೆ ಸುಮಾರು ಐದಾರು ವರ್ಷದ ಹಿಂದೊಮ್ಮೆ ಆರತಿ ಮಗಳ ಜೊತೆ ಬಂದು ಹೋಗಿದ್ರಂತೆ. ಆಮೇಲೆ ಅವರ ಸುಳಿವೇ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.